ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಮ್ಮ ದೇಶದಲ್ಲಿರುವ ಕೆಲವೇ ಕೆಲವು ಪ್ರಾಮಾಣಿಕ ನೇಮಕಾತಿ ಆಯೋಗಗಳಲ್ಲಿ U P S C ಕೂಡ ಒಂದು. U P S ಸಿಯ ಮೇಲೆ ಇತ್ತೀಚೆಗೆ ಒಂದು ಕಂಪ್ಲೇಂಟ್ ಅನ್ನ ಎಲ್ಲ ಅಭ್ಯರ್ಥಿಗಳು ಮಾಡ್ತಾ ಇರೋದು ಏನು ಅಂತಂದ್ರೆ, U P S C ತನ್ನ ಸಿ ಎಸ್ ಸಿ ಪೂರ್ವಭಾವಿ ಪರೀಕ್ಷೆ ಆದ್ಮೇಲೆ ಕೀ ಉತ್ತರಗಳನ್ನ ಪ್ರಕಟಿಸುವಂತದ್ದು ಆ, ಮೊದಲಿಂದಲೂ ಕೂಡ ಅದು ಸಂಪ್ರದಾಯ ಇಲ್ಲ. ಅಂದ್ರೆ ಆಫ್ಟರ್ ಮೇನ್ಸ್ ಇಂಟರ್ವ್ಯೂ ಎಲ್ಲ ಆದ್ಮೇಲೆ ಕಂಪ್ಲೀಟ್ ಆಗಿ ಆ ಒಂದು ಕೀ ಉತ್ತರಗಳನ್ನ ಬಿಡುವಂಥದ್ದು ಇದೆ. ಇದರ ವಿರುದ್ಧವಾಗಿ ಈಗ ಗಂಭೀರವಾದಂತ ಆರೋಪವನ್ನ ಅಭ್ಯರ್ಥಿಗಳು ಮಾಡ್ತಾ ಇರೋದು ಏನು ಅಂತಂದ್ರೆ, ಕೀ ಉತ್ತರಗಳನ್ನ ಪ್ರಕಟ ಮಾಡದೇ ಇರೋದ್ರಿಂದ ಹಲವಾರು ಜನ ಅಭ್ಯರ್ಥಿಗಳಿಗೆ ಸರಿಯಾಗಿ ಎಷ್ಟು ಅಂಕಗಳು ಏನು ಅನ್ನೋದು ಗೊತ್ತಾಗಲ್ಲ. ಕೆಲವೊಂದಿಷ್ಟು ಕೀ ಉತ್ತರಗಳಲ್ಲಿ ಗೊಂದಲ ಇರೋದ್ರಿಂದ ಅದು ಅಬ್ಜೆಕ್ಷನ್ ಹಾಕೋದಕ್ಕೂ ಕೂಡ ನಮ್ಗೆ ಆಗಲ್ಲ. ಸೊ ಏನ ಏನಾಗ್ಬಿಡುತ್ತೆ ಆಮೇಲೆ ಅಂತಂದ್ರೆ, ಎಲ್ಲ ಆಗಿ ಫಲಿತಾಂಶ ಬಂದ ಕೊನೆಯಲ್ಲಿ ನಮಗೆ ಕೀ ಉತ್ತರ ಸಿಗೋದ್ರಿಂದ ಇನ್ ಕೇಸ್ ಆವಾಗ ನಾವೇನಾದ್ರೂ ಬದಲಾವಣೆ ಮಾಡ್ಕೊಳ್ಬೇಕು ಅಂದ್ರೂ ಕೂಡ ಆಗಲ್ಲ. ಸೊ ಆದ ಕಾರಣ ಯು ಪಿ ಎಸ್ ಸಿಯ ಈ ನೀತಿಯಿಂದಾಗಿ ಹಲವಾರು ಜನ ಪೂರ್ವಭಾವಿ ಪರೀಕ್ಷೆಯಿಂದ ವಂಚಿತರಾಗ್ತಾ ಇದ್ದಾರೆ ಅನ್ನೋ ಒಂದು ಆರೋಪವನ್ನ ಅಭ್ಯರ್ಥಿಗಳು ಮಾಡಿದ್ದಾರೆ. ಸೊ ಅದಕ್ಕೆ ಕಾರಣ ಏನು ಅಂತಂದ್ರೆ, ಹಿಂದಿನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪೂರ್ವಭಾವಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಆ, ಏನಾಗಿತ್ತು ಅಂತಂದ್ರೆ, ಇದೇ ರೀತಿ ಒಂದಿಷ್ಟು ಕೀ ಉತ್ತರಗಳು ಅಂದ್ರೆ ಆ, ಸರಿಯಾ ತಪ್ಪಾ ಅನ್ನೋ ಒಂದು ಗೊಂದಲದಲ್ಲೇ ಇರುತ್ತೆ. ಅಂದ್ರೆ U P S C key ಉತ್ತರಗಳನ್ನ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ ಇದೆ ಅಂತೇಳಿ ಹೇಳೋದಕ್ಕೆ ಯಾವ ತರಬೇತಿ ಕೇಂದ್ರಗಳು ಯಾವ್ದ್ರಿಂದಲೂ ಕೂಡ ಸಾಧ್ಯ ಇಲ್ಲ. ಕೆಲವೊಂದಿಷ್ಟು ಆ ರೀತಿಯಾಗಿ ಇರುತ್ತೆ. ಸೊ ಅದೇ ರೀತಿ ಈ ವರ್ಷ ಕೂಡ ಹಂಗಾಗಿರೋದ್ರಿಂದ ಒಂದು ಇಪ್ಪತ್ತೆಂಟು ಜನ U P S C ಅಭ್ಯರ್ಥಿಗಳು ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿದ್ದಾರೆ. ಇವತ್ತು ಅದಕ್ಕೆ ಸಂಬಂಧಪಟ್ಟಾಗೆ ವಿಚಾರಣೆ ಕೂಡ ಇತ್ತು. ತುಂಬಾ ಸ್ಟ್ರಾಂಗ್ ಆಗಿ ಆರ್ಗ್ಯುಮೆಂಟ್ಸ್ ಎಲ್ಲ ಆಗಿದೆ. ಸೊ ಅದು ಡೇಟ್ ಬಗ್ಗೆ ಏನಾಯ್ತು ಅನ್ನೋದ್ರ ಬಗ್ಗೆ ನಾನು ಅಪ್ಡೇಟ್ ಕೊಡ್ತೀನಿ. But U P S C ಅಂತ ನೇಮಕಾತಿ ಆಯೋಗದಲ್ಲೂ ಕೂಡ ಸುಧಾರಣೆ ಅವಶ್ಯಕತೆ ಇದೆ ಅನ್ನುವಂಥದ್ದು ಅಭ್ಯರ್ಥಿಗಳು ಮಾಡ್ತಾ ಇರುವಂಥ ವಾದ. ಕಾರಣ, ನಮ್ಮ ಸ್ಟೇಟ್ನ ಹಲವಾರು ನೇಮಕಾತಿ ಆಯೋಗಗಳನ್ನು ನಾವು ನೋಡಿದೀವಿ. ಪರೀಕ್ಷೆ ಬರೆದ ಒಂದು ವಾರಕ್ಕೋ ಹತ್ತು ದಿನಕ್ಕೋ ಕೀ ಉತ್ತರಗಳನ್ನ ಪ್ರಕಟ ಮಾಡ್ಬಿಡ್ತಾರೆ. ಬಟ್ ಯು ಪಿ ಎಸ್ ಸಿಯಲ್ಲಿ ಕೀ ಉತ್ತರವನ್ನು ಪ್ರಕಟ ಮಾಡೋದು ಡಿಲೇ ಮಾಡೋದ್ರಿಂದ ಸಮಸ್ಯೆ ಆಗುತ್ತೆ. ಯು ಪಿ ಎಸ್ ಸಿಯಲ್ಲೂ ಕೂಡ ಇನ್ನಷ್ಟು ಪಾರದರ್ಶಕತೆ ಬೇಕು ಅನ್ನುವಂಥದ್ದನ್ನ ಒಂದಿಷ್ಟು ಜನ ವಾದ ಮಾಡ್ತಾ ಇದ್ದಾರೆ. ಕಾರಣ, ಈ ವರ್ಷದ ಪರೀಕ್ಷೆ ಆದ ಮೇಲೆ ಸೀರಿಯಲ್ ನಂಬರ್ ಸೆಲೆಕ್ಷನ್ ಕೆಲವೊಂದಾಗಿತ್ತು, ಅದರ ವಿರುದ್ಧ ಕಂಪ್ಲೇಂಟು. ಆ್ಯಂಡ್ ಒಂದೇ ಸೆಂಟರ್ನಲ್ಲಿ ಕೆಲವೊಂದಿಷ್ಟು ಕಂಟಿನ್ಯೂ ಸೀರಿಯಲ್ ನಂಬರ್ ಆಫ್ ಸೆಲೆಕ್ಷನ್ಸು, ಅದು ಇದು ಅದ್ರ ಬಗ್ಗೆ ಕ್ವಶನ್ ಮಾಡಿದ್ರು. ಬಟ್ ಅದು ಯಾವುದಕ್ಕೂ ಸಮಂಜಸವಾದಂಥ ಸೂಕ್ತವಾದಂಥ ದಾಖಲೆಗಳಾಗಿರ್ಬೋದು, ಸಾಕ್ಷಿಗಳು ಸಿಕ್ ಇಲ್ಲ. ಆದ್ರಿಂದ ಅದನ್ನು ನಾವು ಸತ್ಯ ಅಂತ ಕೂಡ ಹೇಳೋಕ್ಕಾಗಲ್ಲ. But U P S C ಒಂದು ತನ್ನದೇ ಆದ ಸ್ಟ್ಯಾಂಡರ್ಡ್ ಅನ್ನ ಮೇಂಟೈನ್ ಮಾಡಿದೆ. ರಾಷ್ಟ್ರ ಮಟ್ಟದಲ್ಲಿ ಕೂಡ ಪರೀಕ್ಷೆಗಳನ್ನ ತುಂಬಾ ಅತ್ಯುತ್ತಮವಾಗಿ ಇಲ್ಲಿವರೆಗೂ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ದಂಗೆ ನಡೆಸ್ಕೊಂಡು ಬಂದಿರೋದ್ರಿಂದ ಸೊ U P S C ಮೇಲೆ ತುಂಬಾ ಬಿಲೀವ್ ಇದೆ. ಇವತ್ತು ನಾವು ಸ್ಟೇಟ್ಗಳಲ್ಲಿ ಯಾವುದಾದ್ರೂ ಎಕ್ಸಾಮ್ ಕರಪ್ಷನ್ ಆಗಿ ನೇಮಕಾತಿ ಸರಿಯಾಗಿಲ್ಲ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ನ ಯು ಪಿ ಎಸ್ ಸಿ ಪರೀಕ್ಷೆಗೆ ಓದಿ ಅಂತ ಸಜೆಸ್ಟ್ ಮಾಡ್ತೀವಿ. ಅಂದ್ರೆ ಯು ಪಿ ಎಸ್ ಸಿಲೂ ಕೂಡ ಕೆಲವೊಂದಿಷ್ಟು ಲೋಪದೋಷಗಳಿದೆ ಅನ್ನೋದನ್ನ ಉತ್ತರ ಭಾರತದ ಅಭ್ಯರ್ಥಿಗಳು ಆಗಾಗ ದೊಡ್ಡ ಮಟ್ಟದಲ್ಲಿ ಹೋರಾಟದ ಮೂಲಕನೋ ಅಥವಾ ಇನ್ಯಾವುದರ ಮೂಲಕನೋ ಪ್ರತಿಭಟಿಸ್ತಾ ಇರ್ತಾರೆ. ಎಸ್ಪೆಷಲಿ ಸಿ ಸ್ಯಾಟ್ ವಿಚಾರದಲ್ಲಿ ಈ ಹಿಂದೆ ಸಿ ಸ್ಯಾಟ್ ಅನ್ನ ತೆಗಿಬೇಕು, ಇದು ಮ್ಯಾಥಮೆಟಿಕ್ಸ್ ಅಂಡ್ ಇಂಜಿನಿಯರಿಂಗ್ ರಿಲೇಟೆಡ್ ವಿದ್ಯಾರ್ಥಿಗಳಿಗೆ ತುಂಬಾ ಸಹಾಯ ಆಗೋದ್ರಿಂದ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಅವರಿಗೆ ತುಂಬಾ ಕಷ್ಟ ಆಗ್ತಾ ಇದೆ ಅಂತೇಳಿ ವಾದ ಮಾಡಿದ್ರು. ಬಟ್ ಅದನ್ನ ಯಾವುದೇ ಕಾರಣಕ್ಕೂ supreme court ಒಪ್ಪಲಿಲ್ಲ. ಅಂಡ್ ಈಗ ಕೀ ಉತ್ತರಗಳಿಗೆ ಸಂಬಂಧಪಟ್ಟಾಗೆ ಕೂಡ supreme court ಮೊರೆ ಹೋಗಿದ್ದಾರೆ. ಬಟ್ ಏನಾಗುತ್ತೆ ಅನ್ನೋದ್ರ ಕಾದು ನೋಡಬೇಕು. ಇನ್ ಕೇಸ್ ಈ ಬದಲಾವಣೆಯನ್ನ ಮಾಡಿದ್ರೆ U P S C ಒಂದು ಒಳ್ಳೆಯ ಬೆಳವಣಿಗೆ ಆಗಬಹುದು ಅನ್ನೋದು ನನ್ನ ನಿರೀಕ್ಷೆ ಕೂಡ. ಯಾಕಂದ್ರೆ ಪರೀಕ್ಷೆ ಬರೆದ ಅಭ್ಯರ್ಥಿಗಳಿಗೆ ಒಂದು ಗೊಂದಲ ಇರುತ್ತೆ. ಪರೀಕ್ಷೆ ಆದ್ಮೇಲೆ ನಾವು ಎಲ್ಲಿ ಎಲ್ಲಿ ತಪ್ಪು ಮಾಡಿದ್ದೀವಿ, ಎಲ್ಲಿ ಏನಾಗಿದೆ, ಕೀ ಉತ್ತರಗಳ ಮೂಲಕ ನಮಗೆ ಎಷ್ಟು ಸ್ಕೋರ್ ಆಗುತ್ತೆ ಅಂತ ತಿಳ್ಕೊಳ್ಳುವಂಥದ್ದು ಅವರ ಒಂದು ಕುತೂಹಲ ಆಗಿರುತ್ತೆ. ಬಟ್ ಆ ಕುತೂಹಲಕ್ಕೆ ತೆರೆ ಬೀಳಬೇಕು ಅಂತಂದ್ರೆ ಅಂತಿಮವಾಗಿ ಅಧಿಕೃತವಾದಂಥ ಕೀ ಉತ್ತರಗಳೇ ಪ್ರಕಟ ಆಗಬೇಕಾಗಿರುತ್ತೆ. ಅದು U P S C ಸಂಸ್ಥೆಯಲ್ಲಿ ಅದು ಪಾಸಿಬಲ್ ಇಲ್ಲ ಎಕ್ಸಾಮ್ ಆದ್ಮೇಲೆ. ಇದನ್ನ ಮಾಡಬೇಕು ಅಂತ ಹಲವರ ವಾದ ಇದೆ. ಈವನ್ ಯು ಪಿ ಎಸ್ ಸಿಯ ಮೀಟಿಂಗಲ್ಲೂ ಕೂಡ ಇತ್ತೀಚೆಗೆ, ತೀರಾ ಇತ್ತೀಚೆಗೆ ಒಂದು ಡಿಸ್ಕಷನ್ ಇದ್ರ ಬಗ್ಗೆ ಆಗಿತ್ತು ಅನ್ನೋ ಒಂದು ಮಾಹಿತಿ ಕೂಡ ಇರೋದ್ರಿಂದ ಸೊ ಪಾಸಿಬಲ್ಲಿ ಏನಾದರೂ ಬದಲಾವಣೆಯನ್ನ ಮಾಡಬಹುದು, ನಿರೀಕ್ಷಿಸಬಹುದು ಅನ್ನೋದೊಂದು ಇದೆ. ಮಾಡಿದ್ರೆ ಖಂಡಿತವಾಗಿ ಒಳ್ಳೆಯದು. ಕೋರ್ಟ್ನಲ್ಲಿ ಈ ವಿಷಯದ ಬಗ್ಗೆ ಕಾನೂನಾತ್ಮಕವಾಗಿ ಹೋರಾಟ ಈಗ ಮಾಡ್ತಾ ಇರುವಂತ ಅಭ್ಯರ್ಥಿಗಳಿಗೂ ಕೂಡ ಇದೇ ಬೇಡಿಕೆ ಇರೋದು. ಸೊ ಅದ್ರ ಜೊತೆ ಇನ್ನಷ್ಟು ಪಾರದರ್ಶಕತೆ ಮೂಡ್ಲಿ ಅಂತ. ಯಾಕಂದ್ರೆ ರಾಷ್ಟ್ರ ಮಟ್ಟದಲ್ಲಿ ದೇಶಕ್ಕೆ ಅತ್ಯುನ್ನತ ಅಧಿಕಾರಿಗಳನ್ನ ನೀಡುವಂತ ಒಂದು ಆಯೋಗ ಅದು, ಅತ್ಯುನ್ನತ ಅಧಿಕಾರಿಗಳನ್ನ ಸೃಷ್ಟಿಸುವಂತ ಪರೀಕ್ಷೆಯನ್ನ ಕಂಡಕ್ಟ್ ಮಾಡುವಂತ ಒಂದು ಆಯೋಗ ಆಗಿರೋದ್ರಿಂದ ಖಂಡಿತವಾಗಿ ಪಾರದರ್ಶಕತೆ ಮತ್ತು ಪ್ರಾಮಾಣಿಕವಾದಂಥ ನಡೆ ಅನ್ನೋದು ಅಲ್ಲಿ ಇರಬೇಕಾಗುತ್ತೆ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಧನ್ಯವಾದಗಳು.